ಅಬ್ಬಾ, ಶನಿವಾರ ಸದ್ಯ ಇವತ್ತಾದ್ರೂ ಯಾವದಾದ್ರೂ ಒಳ್ಳೆ ಮೂವಿ ಬರ್ತಾ ಇರಬಹುದಾ ಅಂತ ಕನ್ನಡ ಚಾನೆಲ್ಸ್ ಹಾಕಿದರೆ ಅದೇ ಹಳೆ ಕಬ್ಬಿಣ, ಹಳೆ ಪೇಪರ್ ಅನ್ನೋ ಹಾಗೆ ಥಿಯೇಟರ್ನಲ್ಲಿ ಒಂದೆರಡು ದಿನಗಳಲ್ಲೇ ಹೊರಬಿದ್ದ ಕತೆ ಇಲ್ಲದ ಸಿನಿಮಾ. ಛೇ, ಏನಾರ ಸ್ಪೆಷಲ್ ನ್ಯೂಸ್ ಇರಬಹುದಾ ಅಂತ ಸೆನ್ ಫಾಕ್ಸ್ ಚಾನೆಲ್ಸ್ ಹಾಕಿದರೆ ಅದೇ ಟ್ರಂಪ್, ಪುಟಿನ್, ಸ್ಕ್ಯಾಂಡಲ್, ಕೊರೋನಾ, ಅದೇ ನ್ಯೂಸ್. ಇವಾವು ಬೇಡ ಅಂತ ಅಂದುಕೊಂಡು ಇವತ್ತು ಯಾರ್ಯಾರು ಹೊಸ ಫೋಟೋ ಹಾಕಿದ್ದಾರೆ, ಯಾರು ಚೆಂದ ಕಾಣ್ತಿದ್ದಾರೆ ಅಂತ ಫೇಸ್ಬುಕ್ನಲ್ಲಿ ಕುತೂಹಲದಿಂದ ನೋಡ್ತಾ ಇರೋವಾಗ, ಅಪ್ಪ, ನಿನ್ನೆ ಕನ್ನಡ ಶಾಲೆಗೆ ಹೋಗಿದ್ನೆಲ್ಲ, they gave me one homework, want your help ಅಂತ ಮಗ ಹತ್ತಿರ ಬಂದು ಕೇಳಿದಾಗ ಒಲ್ಲದ ಮನಸ್ಸಲ್ಲೇ ಏನೋ ಅದು ನಿಂದು, they want us to write one paragraph on one Kannada word ಅಂತ ಅವ ಹೇಳಿದಾಗ ಕೇಳಿದ್ದೆ, ಯಾವ ವರ್ಡ್ ಅದು? ನಾಯಿ ಬಾಲ ಡೊಂಕೆ ಅಂತ ಅವ ಅಮೆರಿಕನ್ ಆಕ್ಸೆಂಟ್ನಲ್ಲಿ ಹೇಳಿದಾಗ ನಗು ಬಂದಿತ್ತು. ಅಂತ ಕೇಳಿದ್ದೆ. Can you explain me about that ಮಗ ಕೇಳಿದಾಗ, ಹಾಂ ನೋಡು, ಕೆಲವರಿಗೆ ನಾವು ಎಷ್ಟೇ ಬಾರಿ ಹೇಳಿದ್ರು ಅವರು ಆ ಕೆಲಸ ಮಾಡೋದನ್ನು ಬಿಡೋಲ್ಲ ನೋಡು, ಅವಾಗ ಈ ವರ್ಡ್ ಯೂಸ್ ಮಾಡ್ತೀವಿ ಅಂತ ಚಿಕ್ಕ ಚೊಕ್ಕವಾಗಿ ನಾ ಹೇಳಿದ್ದ ಕೇಳಿ ಅವ ಏನೂ ತಿಳಿಯದೆ ಕಣ್ಣು ಪಿಳಿ ಪಿಳಿ ಬಿಟ್ಟು ನನ್ನೇ ನೋಡ್ತಿದ್ದ. Can you explain in detail with some example ಅಂತೆ ತಿರುಗಿ ಕೇಳಿದಾಗ ಒಂದು ಕ್ಲಾಸ್ ಹೇಗೆ ಇವನಿಗೆ ಅರ್ಥ ಮಾಡಿಸೋದು ಅಂತ ತಲೆ ಕೆರೆದುಕೊಳ್ಳುವಾಗ ಪೆಟ್ ಅಂತ ಏನೋ ಹೊಳೆಯಿತು ತಲೆಗೆ. ಬಾ ಇಲ್ಲಿ, ಹತ್ತಿರ ಕುತ್ಕೋ ಅಂತ ಹೇಳಿ ಆಕೆ ಈಚೆ ನೋಡಿದ. ಯಾರೂ ಇಲ್ಲದು ಕಂಡು ನಿಮ್ಮ ಅಮ್ಮ ಎಲ್ಲೋ ಅಂತ ಕೇಳಿದ್ರೆ, ಓ ಅಮ್ಮನ, she is in the backyard and talking to the neighbour who moved recently ಅಂತ ಅವ ಹೇಳಿದ್ರೆ ಕೇಳಿ ಒಮ್ಮೆ ಎದ್ದು ನಿಂತು ನೋಡಿ ಕನ್ಫರ್ಮ್ ಮಾಡಿಕೊಂಡೆ. ನೋಡು, ಉದಾಹರಣೆಗೆ ನಿಮ್ಮ ಅಮ್ಮನ್ನೇ ತಗೋ, ನಾನು ಎಷ್ಟೇ ಸಲ ಹೇಳಿದ್ರು ಮತ್ತೆ ಅದನ್ನೇ ಮಾಡ್ತಾಳೆ. ನನಗೆ ಉಪಾಯ್ತು ಇಲ್ಲ, ಬೇರೆ ಏನಾದರೂ ಮಾಡ್ಲಾದ್ರ ಅಂತ ಹೇಳಿದ್ರು ಮತ್ತೆ ಅದೇ ಉಪಾಯ್ತು ಇರುತ್ತೆ. ಆಮೇಲೆ ಹೊರಗೆ ಯಾವಾಗಲೂ ಶಾಪಿಂಗ್ ಶಾಪಿಂಗ್ ಅಂತ ಅಲಿಯದೆ ಸ್ಟೈಲ್ ಮನೆ ಕ್ಲೀನ್ ಕೀಲಸ್ ಹೊಸ ಹೊಸ ರುಚಿಕರ ಅದಿಗೆ ಕಳ್ಳುಕೊಂಡು ಮಾಡ್ಲಾತ್ರ ಅಂತ ನಾನು ಎಷ್ಟು ಸಲ ನಯವಾಗಿ ಒಮ್ಮೊಮ್ಮೆ ಸಿಟ್ಟಾಗಿ ಹೇಳಿದ್ರು ಸರಿ ಅಂತ ತಲೆಯಾಡಿಸ್ತಾಳೆ. ಆದ್ರೆ ನೆಕ್ಸ್ಟ್ ವೀಕೆಂಡ್ ಬಂತು ಅಂದ್ರೆ ಮತ್ತೆ ಅದೇ ಕತೆ, ಏನೂ ಚೇಂಜ್ ಇಲ್ಲ. ಹೇಳಿ ಹೇಳಿ ನಾನೇ ಸಕಾಂಡೆ ಹೋಗಲು ಅವಶ್ಯಲ. ಇದಕ್ಕೆ ಹೇಳೋದು ಏ ಏನೋ ಮಾಡಿದ್ದು ನಾಯಿ ಬಾಲದೊಂಕೆ. ಅರ್ಥ ಆಯಿತ ಈಗ ಅಂತ ಕೇಳಿದಾಗ ಓಹ್ ಯಾ ಅಂತ ಅವಳು ಅಂದಿದ್ದ ಕೇಳಿ ಅಬ್ಬಾ ಸದ್ದ.
ಒಮ್ಮೆಲೆ ಅರ್ಥ ಮಾಡಿಕೊಂದನಲ್ಲ ಅಂತ ನಾ ಇನ್ನೇನು ನಿಟ್ಟುಸಿರು ಬಿಟ್ಟು ಮತ್ತೆ ಉಸಿರು ಎಳೆದುಕೊಳ್ಳುವಂತೆ. ಲೇ ರಾಜು, ನಾಯಿ ಬಾಲ ಡೊಂಕೆ ಅದೇ ನಾಯಿ ಕಿವಿ ಯಾವಣ್ಗಲ್ಲ ಚುರುಕೆ ಅಂತ ನಿಮ್ಮ ಅಜ್ಜನಿಗೆ ಹೇಳು. ಜೊತೆಗೆ ಇವತ್ತು ರಾಷ್ಟ್ರಿಗೂ ಸಹ ಅದೇ ಉಪ್ಪಿಟ್ಟು ಅಜ್ಜಿಗೆ. ನಾನು ಸ್ವಲ್ಪ ಹೊತ್ತು ಹೊಸದಾಗಿ ಬಂದಿರೋ ಆ ರಿಕ್ಷಾ ಜೊತೆಗೆ ಶಾಲೆಗೆ ಹೋಗಿ ಬರುತ್ತೀನಿ. ಅವಳಿಗೂ ತೋರಿಸಿದಂಗೆ ಆಗುತ್ತೆ, ನಂಗೂ ಟಿಕ್ ಪಾಸ್ ಆಗುತ್ತೆ ಅಂತ ಅವಳು ನನ್ನನ್ನು ಒಮ್ಮೆ ಮೇಲಿಂದ ಕೆಳಗೆ ನೋಡಿ ಬಿರುಗಾಳಿ ಹೋವಾಗೆ ಹೋಗಾಗ ಅಪ್ಪ today you are in trouble ಅಂತ ಮಗ ಹೇಳಿದ ಕೇಳಿ ಉಸ್ ಅಂತ ಕೂತಿದ್ದೆ. ಎದುರು ಗೋಡೆಯಲ್ಲಿ ನೇತಾಡಿದ ಫೋಟೋದಲ್ಲಿನ ನನ್ನ ಮುಖತ್ತೆ ಯಾಕೋ ನನ್ನ ನೋಡಿ ನಕ್ಕು ನಡೆದು ಅಜ್ಜನಿಗೆ ತಿಳಿದಂತೂ ನಾವು ಹಿಂದಿಯ ಯಾವಣ್ಗಲ್ಲ ಹೇಳೋದು ನಾಯಿ ಬಾಲ ಡೊಂಕೆ. ಅದನ್ನು ಸರಿಮಾಡೋಕೆ ಹೊಗ್ಗೋಡ ಮನ್ಕೆ ಅಂತ.